ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಮ್ಮ ಊರಿನಲ್ಲಿ ಯಾವ್ಯಾವ ಗಣಪತಿಗಳನ್ನ ಕೂರಿಸಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ತೋರಿಸ್ತಾ ಇರುವಂತಹ ಗಣಪತಿ ಬಂದು ದುರ್ಗಾನಗರದ ಮಹಾಗಣಪತಿ. ನಂದಿ ವಾಹನ ಅಂದರೆ ನಂದಿ ಮೇಲ್ಗಡೆ ಕೂತ್ಕೊಂಡಿರುವಂತಹ ಗಣಪತಿ, ತುಂಬ ದೊಡ್ಡದಾಗಿರುವಂತಹ ಗಣಪತಿಯ ವಿಗ್ರಹ ಇದು. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ, ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಿಮಗೆ ಮಾರ್ಕೆಟ್ ಗಣಪತಿಯನ್ನು ತೋರಿಸ್ತೀನಿ. ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಮಾರ್ಕೆಟ್ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ದೊಡ್ಡದಾಗಿ ಗೋಲ್ಡನ್ ಕಲರಲ್ಲಿ ಡೆಕೋರೇಷನ್ ಹಾಗೆ ಪೆಂಡಾಲ್ ಕೂಡ ವರ್ಕ್ ಮಾಡಿದ್ದಾರೆ. ತುಂಬ ರಿಚ್ ಆಗಿರುವಂತಹ ಗಣಪತಿ ಥರ ಕಾಣಿಸುತ್ತೆ ನೋಡಲಿಕ್ಕೆ. ನೀವು ನೋಡ್ತಾ ಇರ್ಬೋದು, ಡೆಕೋರೇಷನ್ ಕೂಡ ತುಂಬ ಅಲ್ಟಿಮೇಟ್ ಆಗಿದೆ. ಇದು ಕೂಡ ತುಂಬ ದೊಡ್ಡದಾಗಿರುವಂತಹ ಗಣಪತಿ. ಮಾರ್ಕೆಟ್ ಗಣಪತಿ ಅಂದರೆ ಯಾವಾಗಲೂ ಕೂಡ ಒಂದು ಹೆವಿ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿರುವ ಗಣಪತಿ ಮೂರ್ತಿಯನ್ನು ಕೂರಿಸ್ತಾರೆ. ಅದ್ರ ಜೊತೆಗೆ ಪೆಂಡಾಲ್ ವರ್ಕ್ ಅಂತೂ ಕೇಳೋದೇ ಬೇಡ, ತುಂಬ ಸಖತ್ತಾಗಿ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಝೂಮರ್ಗಳಾಗಿರ್ಬೋದು ಅಥವಾ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವಾಗ ನಾನು ಬಂದಿರುವಂಥದ್ದು ಮಾರ್ಕೆಟ್ ಗಣಪತಿಗೆ. ಬನ್ನಿ, ಇವಾಗ ನಮ್ಮ ಹಳಿಯಾಳದಲ್ಲಿ ಹಿಂದೂ ಮಹಾಗಣಪತಿಯನ್ನು ಎಲ್ಲಿ ಕೂರಿಸಿದ್ದಾರೆ ಅಂತೇಳಿ ತೋರಿಸ್ತೀನಿ. ನಮ್ಮ ಹಳಿಯಾಳದಲ್ಲೇ ಪ್ರಪ್ರಥಮ ಬಾರಿಗೆ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲಿ ಅಂತ ಕೇಳ್ತೀರಾ? ಅರ್ಬನ್ ಸರ್ಕಲಲ್ಲಿ ಶಿವ ಖಾನಾವಳಿ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಸ್ವಲ್ಪ ಸ್ಪೇಸ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಹಿಂದೂ ಮಹಾಗಣಪತಿಯ ಪೆಂಡಾಲನ್ನು ಹಾಕಿದ್ದಾರೆ. ನಾವು ಬರಬೇಕಾದ್ರೆ ಇಲ್ಲಿ ಪಟಾಕಿ ಕೂಡ ಸಿಡಿಸ್ತಾ ಇದ್ರು. ಸೊ ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಎಂಟ್ರೆನ್ಸ್ ಡೆಕೋರೇಷನ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ, ಹಾಗೆಯೇ ಅದ್ರ ಜೊತೆಗೆ ಮೂರು ಆನೆಗಳು ಇದೆ. ಈ ಥರ ಎಂಟ್ರೆನ್ಸ್ ಕೂಡ ಮಾಡಿದ್ದಾರೆ. ಈ ಗಣಪತಿಯನ್ನು ಕೂರಿಸಿರುವವರು ಹಿಂದೂ ಮಹಾಗಣಪತಿ ಯುವಕ ಮಂಡಳಿ ಹಳಿಯಾಳದವರು. ಗಣಪತಿ ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ದೊಡ್ಡದಾಗಿರುವಂತಹ ಗಣಪತಿ ಇದು. ಹಿಂದ್ಗಡೆ ಎಲ್ಲ ಕೂಡ ರೋಸ್ ವರ್ಕ್ನ ಮಾಡಿದ್ದಾರೆ. ನವಿಲಿನ ಮೇಲೆ ಕೂತ್ಕೊಂಡಿರೋ ಥರ ಡಿಸೈನ್ ಇದೆ. ಹಾಗೆಯೇ ಪುಟ್ಟ ಗಣಪತಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮುಂದ್ಗಡೆ. ಹಿಂದೂ ಮಹಾಗಣಪತಿಗೂ ಹಾಗೂ ಸಾರ್ವಜನಿಕ ಗಣಪತಿಗೂ ತುಂಬ ವ್ಯತ್ಯಾಸ ಇದೆ. ಸಾರ್ವಜನಿಕ ಗಣಪತಿ ಅಂದರೆ ಪ್ರತಿಯೊಂದು ಓಣಿಯಲ್ಲೂ ಕೂಡ ಕೂರಿಸ್ತಾ ಹೋಗ್ತಾರೆ. ಇನ್ನು ಹಿಂದೂ ಮಹಾಗಣಪತಿ ಅಂದರೆ ಊರಿನ ಎಲ್ಲ ಯುವಕರು ಸೇರಿಸಿ ಕೂರಿಸುವಂತಹ ಗಣಪತಿ ಇದು. ತುಂಬ ಚೆನ್ನಾಗಿದೆ ಮೂರ್ತಿ ಕೂಡ ನೀವು ನೋಡ್ತಾ ಇರ್ಬೋದು.
ಪಕ್ಕದಲ್ಲಿ ತ್ರಿಶೂಲ ಇದೆ, ಹಾಗೆಯೇ ಪರಶುರಾಮನ ಕೊಡ್ಲಿ ಕೂಡ ಇದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ನಮ್ಮ ಹಳಿಯಾಳದಲ್ಲಿ ತುಂಬ ಕಡೆ ಗಣಪತಿಯನ್ನು ಕೂರಿಸ್ತಾರೆ. ಹಾಗೆ ನೋಡ್ತಾ ಹೋದರೆ ಸಾಕಷ್ಟು ಏರಿಯಾಗಳಲ್ಲೂ ಕೂಡ ಗಣಪತಿಯನ್ನು ಕೂರಿಸಿದ್ದಾರೆ. ಇವಾಗ ನಾನು ಬರ್ತಾ ಇದ್ದೀನಿ ಗೌಳಿ ಗಲ್ಲಿಲಿ. ಈ ಗಣಪತಿನೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಕೂರಿಸಿದ್ದಾರೆ. ಹಿಂದ್ಗಡೆ ಆಯುರ್ವೇದ ಔಷಧಿಗಳ ಡಬ್ಬಿಗಳನ್ನ ಈ ಥರ ಇಟ್ಟಿದ್ದಾರೆ. ಇದು ಒಂಥರ ಥೀಮ್ ತುಂಬಾ ಚೆನ್ನಾಗಿದೆ. ಹಳ್ಳಿ ಮನೆ ಡಿಸೈನ್ ಆಗಿರ್ಬೋದು, ಒಲೆ, ಮಡಿಕೆ ಪ್ರತಿಯೊಂದನ್ನು ಕೂಡ ನೀಟಾಗಿ ಅಸೈನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಹಸೆ ಚಿತ್ತಾರಗಳನ್ನ ಕೂಡ ಬಿಡಿಸಿದ್ದಾರೆ. ಈ ಗಣಪನನ್ನು ನೋಡ್ಕೊಂಡಾದ್ಮೇಲೆ ನಾವು ಈಗ ಹೋಗ್ತಾ ಇದ್ದೀವಿ KHB colony. KHB ಕಾಲೋನಿಯಲ್ಲೂ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ಆನೆಗುಂದಿ ಫ್ಲಾಟ್ ಯುವಕ ಮಂಡಳಿಯಿಂದ ಗಣಪತಿಯನ್ನು ಕೂಡ ಕೂರಿಸ್ತಾರೆ. ಇಲ್ಲಿ ತುಂಬ ಚೆನ್ನಾಗಿತ್ತು. ಜನರು ಕೂಡ ನೈಟ್ ಆಗಿರೋದ್ರಿಂದ ಎಲ್ಲ ಗಣಪತಿಯನ್ನು ನೋಡಲಿಕ್ಕೆ ಪ್ರತಿಯೊಂದು ಗಲ್ಲಿಗೆ ಹಾಗೆಯೇ ಪ್ರತಿಯೊಂದು ಏರಿಯಾಕ್ಕೂ ಕೂಡ ಜನ ಓಡಾಡ್ತಾ ಇದ್ರು. ಹೊರಗಡೆ ಬ್ಯಾನರ್ ಕೂಡ ಈ ಥರ ಹಾಕಿದ್ದಾರೆ. ಹಾಗೆ ಮುದ್ದಾಗಿರುವಂತಹ ಗಣಪತಿಯನ್ನು ಕೂಡ ಕೂರಿಸಿದ್ದಾರೆ. ಗ್ರೀನ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಪೆಂಡಾಲ್ ವರ್ಕ್ ಕೂಡ ತುಂಬ ಚೆನ್ನಾಗಿದೆ. ಗಣಪತಿಯ ವಿಗ್ರಹದ ಮುಂದ್ಗಡೆ ಈ ಥರ ಪುಟಾಣಿ ಗಣಪತಿನೂ ಕೂಡ ಇಟ್ಟಿದ್ದಾರೆ. ಈ ಗಣಪತಿಯನ್ನು ನೋಡಿಕೊಂಡು ನಾವೀಗ ಬಂದಿರೋದು ಬಸ್ ಸ್ಟ್ಯಾಂಡ್ ರೋಡಲ್ಲಿ ಇರುವಂತಹ ಮೇದಾರ್ ಗಲ್ಲಿಯ ಗಣಪತಿಗೆ. ವಿಠಲ್ ರುಕ್ಮಾಯಿ ದೇವಸ್ಥಾನದ ಪಕ್ಕದಲ್ಲೇ ಈ ಗಣಪತಿಯನ್ನು ಕೂರಿಸ್ತಾರೆ. ಬಾಳು ಮಾಮ ಅವರ ಸ್ವರೂಪದಲ್ಲಿ, ಅಂದರೆ ಅವರ ಥರ ಒಂದು ಗಣಪತಿಯನ್ನು ಕೂರಿಸಿದ್ದಾರೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಗಣಪತಿ. ಕೆಳಗಡೆ ಬಾಳು ಮಾಮ ಅವರ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವಾಗ ಮತ್ತೊಂದು ಗಣಪತಿಯನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಎಲ್ಲಿದೆ ಅಂತ ಕೇಳಿದರೆ ಪುರಭವನ ಅಥವಾ ಹೊಸದಾಗಿ ಪುರಸಭೆ ಆಗಿದೆಯಲ್ಲ, ಇಲ್ಲಿ ದ್ಯಾಮವ್ವನನ್ನು ಕೂಡ ಕೂರಿಸ್ತಾ ಇದ್ರು. ಸೊ ದ್ಯಾಮವ್ವ ಸಂಕೀರ್ಣ ಅಂತ ಕೂಡ ಕರೀತಾರೆ. ಇಲ್ಲೂ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ಹೊರಗಡೆ ಪೆಂಡಾಲ್ ವರ್ಕ್ ಇದೆಯಲ್ಲ, ಸ್ಟಾರ್ಟಿಂಗ್ ಅದು ಗೋಲ್ಡನ್ ವರ್ಕಲ್ಲಿ ಮಾಡಿದ್ದಾರೆ. ಒಂಥರ ಟೆಂಪಲ್ ವೈಬ್ ಥರ ಮಾಡಿದ್ದಾರೆ. ಹಾಗೆಯೇ ಸರ್ಕಲ್ ಶೇಪಲ್ಲಿ ಅಂದರೆ ಆರ್ಚ್ ಕೂಡ ಒಂದು ರೆಡಿ ಮಾಡಿದ್ದಾರೆ. ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ ಶ್ರೀ ಸಾಯಿ ಯುವಕ ಮಂಡಲ ಅಂತೇಳಿ, ಗ್ರಾಮ ದೇವಿ ಮೈದಾನ ಹಳಿಯಾಳ ಅಂತೇಳಿ ಹಾಕಿದ್ದಾರೆ. ಒಂಥರ ಎಲ್ಲ ಕಡೆಯೂ ಹಳಿಯಾಳದಲ್ಲಿ ಈ ಥರ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ತುಂಬ ಅಟ್ರಾಕ್ಟಿವ್ ಅನಿಸುತ್ತೆ. ಇವ್ರು ಮಾಡಿರುವಂತಹ ಜೂಮರ್ ವರ್ಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಗಣಪನ ಹಿಂದ್ಗಡೆ ಶಿವ ಕೂಡ ನಿಂತ್ಕೊಂಡಿದ್ದಾರೆ. ಕೈಯಲ್ಲಿ ದೊಡ್ಡದಾಗಿರುವಂತಹ ತ್ರಿಶೂಲ ಸಹ ಇದೆ. ತುಂಬ ಚೆನ್ನಾಗಿ ಗಣಪತಿಯನ್ನು ಕೂರಿಸಿದ್ದಾರೆ. ಇವಾಗ ಹಳಿಯಾಳದ ಹೊಸ ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇದ್ದೀವಿ. ಹೊಸ ಬಸ್ ಸ್ಟ್ಯಾಂಡ್ ಆಗೋದಕ್ಕಿಂತ ಮುಂಚೆ ಹಳೆ ಬಸ್ ಸ್ಟ್ಯಾಂಡಲ್ಲಿ, ಅಂದರೆ ಗ್ರಾಮಾಂತರ ಬಸ್ ಸ್ಟ್ಯಾಂಡಲ್ಲೇ ಗಣಪತಿಯನ್ನು ಪ್ರತಿ ವರ್ಷ ಕೂರಿಸ್ತಾ ಇದ್ದಾರೆ. ಈಗ ಒಂದು 2 ವರ್ಷದಿಂದ ಹೊಸ ಬಸ್ ಸ್ಟ್ಯಾಂಡಲ್ಲಿ ಕೂಡ ಗಣಪತಿಯನ್ನು ಕೂರಿಸ್ತಾ ಇದ್ದಾರೆ. ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇವಾಗ ನಾನು ಬರ್ತಾ ಇರೋದು ಗುಡ್ನಾಪುರ ಗಲ್ಲಿಗೆ. ನೀವು ನೋಡ್ತಾ ಇರ್ಬೋದು, ಹಳಿಯಾಳಕ ರಾಜ ಅಂತ ಕೂಡ ಹಾಕಿದ್ದಾರೆ. ಸೊ ಲೈಟಿಂಗ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ದನ ದವಾಖಾನೆಗೆ ಹೋಗುವಂತಹ ರೋಡ್ ಇದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗಣೇಶ ಯುವಕ ಮಂಡಳಿ ಅವ್ರ ಕಡೆಯಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ 5 ಹಿಡೆ ಕಾಳಿಂಗ ಸರ್ಪದ ಮೇಲೆ ಕೃಷ್ಣನ ಅವತಾರದಲ್ಲಿ ನಿಂತಿರುವಂತಹ ಗಣಪತಿ ಇದು.
ಅಡಿಕೆ ಸಿಂಗಾರವನ್ನು ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮುದ್ದಾಗಿ ಕಾಣ್ತಾ ಇರುವಂತಹ ಗಣಪತಿ ಇದು. ಈ ಗಣಪತಿಯ ಥೀಮ್ ಯಾವ ಥರ ಇದೆ ಅಂತಂದರೆ, ಮದವೇರಿರುವಂತಹ ಕಾಳಿಂಗ ಸರ್ಪದ ಮೇಲೆ ಶ್ರೀಕೃಷ್ಣ ಪರಮಾತ್ಮರು ಡ್ಯಾನ್ಸ್ ಮಾಡ್ತಾರಲ್ಲ, ಕಾಳಿಂಗ ಮರ್ದನ ಅಂತ ಹೇಳ್ತಾರಲ್ಲ, ಆ ಥೀಮಲ್ಲಿ ಗಣಪತಿಯನ್ನು ರೆಡಿ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಡೆಕೋರೇಷನ್ ಕೂಡ ಚೆನ್ನಾಗಿದೆ. ಇಲ್ಲಿ ಹಾಲ್ಸ್ ಕೂಡ ಪೂಜೆಗಳಿಗೆ ಅಥವಾ ನೀವೇನಾದ್ರು ಫಂಕ್ಷನ್ಗಳಿಗೆ ಮಾಡ್ತೀರಿ ಅಂದರೆ ಅವೈಲೇಬಲ್ ಇರುತ್ತಂತೆ. 30ನೇ ತಾರೀಕು ಅಂದರೆ ಸ್ಯಾಟರ್ಡೆ ಇವತ್ತಿಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ರು. ತುಂಬ ಚೆನ್ನಾಗಿರುವಂತಹ ಗಣಪತಿಯನ್ನು ಕೂರಿಸಿದ್ದಾರೆ. ನೋಡ್ಲಿಕ್ಕೆ ಕೂಡ ತುಂಬ ಲುಕ್ ಅನಿಸುತ್ತೆ. ಐದು ಹೆಡೆ ನಾಗಪ್ಪನ ಮೇಲೆ ನಿಂತ್ಕೊಂಡಿರುವಂತಹ ಗಣೇಶನ ವಿಗ್ರಹ ಇದು. ಗುಡ್ನಾಪುರ ಗಲ್ಲಿಯ ಗಣಪತಿಯನ್ನು ನೋಡಿಕೊಂಡು ನಾವಿವಾಗ ಹೋಗ್ತಾ ಇರೋದು ಗೌರಿ ದೇವಸ್ಥಾನಕ್ಕೆ. ಅಲ್ಲೂ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ಬಟ್ ಡೋರ್ ಕ್ಲೋಸ್ ಆಗಿದ್ರಿಂದ ನಿಮಗೆ ವಿಂಡೋದಿಂದನೇ ಗಣಪತಿಯನ್ನು ತೋರಿಸ್ತೀನಿ, ಯಾವ ಥರ ಕೂರಿಸಿದ್ದಾರೆ ಅಂತ ಹೇಳಿ. ಪರಶುರಾಮನ ಅವತಾರದಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ. ಹಿಂದ್ಗಡೆ ಪರಶುರಾಮನ ಕೊಡ್ಲಿ ಸಹ ಇದೆ, ಸಿಂಹ ಕೂಡ ಇದೆ. ಈ ಥರ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ಇವಾಗ ನಾನು ಹೋಗ್ತಾ ಇರೋದು ಜವಳಿ ಗಲ್ಲಿಲಿರುವಂತಹ ಚನ್ನಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ. ಇಲ್ಲೂ ಸಹ ಗಣಪತಿಯನ್ನು ಕೂರಿಸ್ತಾರೆ. ಶಾಲೆಯ ಗ್ರೌಂಡಲ್ಲೇ ಈ ಥರ ಗಣಪತಿಯನ್ನು ಕೂರಿಸ್ತಾರೆ. ತುಂಬ ಚೆನ್ನಾಗಿ ವರ್ಕ್ ಕೂಡ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ವೈಟ್ ಲೀಫಲ್ಲಿ ಡಿಸೈನ್ ಮಾಡಿದ್ದಾರೆ. ಹಿಂದ್ಗಡೆ ರೆಡ್ ಕಲರ್ ರೋಸಿಂದ ಕೂಡ ಬ್ಯಾಕ್ಗ್ರೌಂಡ್ ಡಿಸೈನ್ನ ಮಾಡಿದ್ದಾರೆ. ಗಣಪತಿ ಸಿಂಪಲ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹಳಿಯಾಳದಲ್ಲಿ ಯಾವ್ಯಾವ ಗಣಪತಿಗಳನ್ನ ಕೂರಿಸಿದ್ದಾರೆ ಅಂತೇಳಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಕೂಡ ಮಾಡಿ ಅಂತ ಹೇಳಿ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಇದೇ ಥರ ವಾಚ್ ಮಾಡ್ತಾ ಇರಿ. Thanks for watching my video. Thank you.